ಅಪ್ಪನ ಅಂತ್ಯ ಸಂಸ್ಕಾರ ಮಾಡೋಣ ಬಾರಣ್ಣ.
ತಂಗಿ, ತಮ್ಮನ ಸಾಲಿ ಓದ್ಸಾಕ ಇದ್ದು ಬಂದು ಸಾಲ ಮಾಡಿ ಎಲ್ಲ ಕಳ್ಕೊಂಡ್ಬಿಟ್ಟಿನಿ, ಎಲ್ಲ ಕಳ್ಕೊಂಡ್ಬಿಟ್ಟಿನಿ. ಅಪ್ಪನ ಸೇವಾ ಸಂಸ್ಕಾರ ಮಾಡಾಕ ನನ್ನ ತಾಕ ಹಣ ಇಲ್ಲವ, ಹಣ ಇಲ್ಲ. ಇಲ್ಲೇ ದೈವಕ್ಕ ಕೈ ಮುಗಿದು ಕೇಳ್ಕೊಂತೀನಿವ. ಯಪ್ಪ ದೈವ, ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತೀನಿ, ನಮ್ಮಪ್ಪನ ಮುಂದಿನ ಕಾರ್ಯ ಮಾಡಾಕ ನೀವನು ಮಾಡ್ಕೊಡ್ರಿ ಯಪ್ಪ, ನೀವನು ಮಾಡ್ಕೊಡ್ರಿ.
ಮೇಲು ಕೀಳು ನೋಡೋದಿಲ್ಲ ಕಷ್ಟ ನಷ್ಟವೋ, ಬಾಳು ಎಂದು ಬೇಗೋದಿಲ್ಲ ಎಲ್ಲಿ ಸ್ಪಷ್ಟವೋ. ಯಾರಾದರೇನೋ ವಿಧಿಯ ಕಣ್ಣು ಬಿಡದೆ ಯಾರನೋ, ಏನಿದ್ದರೇನೋ ಎಲ್ಲವನ್ನ ನುಂಗುಡೋವನೋ. ಇದ್ದೋರ ಗುಡಿಯೊಳಗೆ ಹಿರಿದೋರ ಆಚೆಗೆ ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಭೂಮಿ ಮ್ಯಾಲೆ ಭಿಕ್ಷೆ ಎತ್ತುತ್ತಾರೋ, ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಭೂಮಿ ಮ್ಯಾಲೆ ಭಿಕ್ಷೆ ಎತ್ತುತ್ತಾರೋ. ಲೋಕದಲ್ಲಿ ಎಲ್ಲ ನೋಡು ಹಸಿವು ತುಂಬಿದೆ, ಕೈಯ ಚಾಚಿ ಕೇಳೋದಿಲ್ಲ ರೂಢಿಯಾಗಿದೆ. ಯಾರಾದರೇನೋ ವಿಧಿಯ ಕಣ್ಣು ಬಿಡದೆ ಯಾರನೋ, ಏನಿದ್ದರೇನೋ ಎಲ್ಲ ಮಣ್ಣು ನುಂಗುಡೋವನೋ. ಇದ್ದೋರ ಗುಡಿಯೊಳಗೆ ಹಿರಿದೋರ ಆಚೆಗೆ ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಭೂಮಿ.
ಮ್ಯಾಲೆ ಭಿಕ್ಷೆ ಎತ್ತುತ್ತಾರೋ, ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಭೂಮಿ ಮ್ಯಾಲೆ ಭಿಕ್ಷೆ ಎತ್ತುತ್ತಾರೋ.
ಅಪ್ಪ, ಅಪ್ಪ.
ಶಿವಲೋಕದಿಂದ ಓಂ ಶ್ರೀ
ಶಂಕರ್, ನಾ ಕೊಟ್ಟ ಸಾಲದ ಬಗ್ಗೆ ವಿಚಾರ ಮಾಡಲು ಬಂದಿರುವೆ. ನಾ ಕೊಟ್ಟ ಹಣ ಹರಾಮ್ ಕೊಂಟು ಎಂದು ತಿಳ್ಕೊಂಡಿರುವೆ. ನಾನು ಕಷ್ಟಪಟ್ಟು ಬೆವರು ಸುರಿಸಿ ಗಳಿಸಿದ ಹಣವದು. ನಿನ್ನ ತಮ್ಮನ ಓದಿಗಾಗಿ ತಂದು ನೀನು ಈ ರೀತಿ ಕೈ ಕಟ್ಟಿ ಕುಳಿತುಕೊಂಡ್ರೆ ನನ್ನ ಮುಂದೆ ನಡೆಯುವುದಿಲ್ಲ. ಎಂದು ಸಾಲ ತೀರಿಸಬೇಕು ಒಂದು, ಇಲ್ಲವಾದರೆ ಈ ಆಸ್ತಿ ಎಲ್ಲ ನನ್ನದಾಗಬೇಕು ಒಂದು. ಏನಂತೀಯ?
ಯಪ್ಪ ಈಗ ನಮ್ಮಪ್ಪ ತೀರ್ಕೊಂಡನ್ರಿ ಅಪ್ಪ. ಏನ ಮಾತಾಡೋದಿದ್ರು ನಾಳೆಗೆ ಮಾತಾಡೋಣಪ್ಪ. ಹೆಂಗಾದ್ರು ನೀವ ಬಂದಿರಿ, ನೀವು ದೈವ ಇಬ್ರು ಕೂಡಿ ನಮ್ಮಪ್ಪನ ಅಂತ್ಯ ಸಂಸ್ಕಾರ ಮಾಡಾಕ ಅನುಮತಿ ಕೊಡು ಯಪ್ಪ, ಅನುಮತಿ ಕೊಡು.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ? ಬಂದಿದ್ದು ಭಾಳ ಚಲೋ ಆಗೈತೆ ಅಂತೀಯಲ್ಲ, ನಿಮ್ಮ ತಮ್ಮನ ಓದಿಗೆ ಸಾಲನ ಈವರೆಗೆ ಕೊಟ್ಟಿಲ್ಲ, ಮತ್ತ ಮೇಲಾಗಿ ಈ ಶವ ಸಂಸ್ಕಾರಕ್ಕ ಮತ್ತ ರೊಕ್ಕ ಕೊಡು ಅಂತ ಕೇಳಕತ್ತಿಯಲ್ಲ, ಹೆಂಗ ಅದ ನೋಡ್ರಿ ಸೌಕರ್ಯವ. ಒಂದು ತರ ಮಕ್ಕದಾಗ ಹೆಂಗ ಕಾಣ್ತಾರ ನೋಡ್ರಿ ಮೆತ್ತಗ. ಇವನು ಒಂದು ತರ ಹತ್ತಿ ಹಣ್ಣಿನ ಜಾತಿ ಬಂದ ನೋಡ್ರಿ ಇವ.
ಶಂಕರ್, ನಿನ್ನ ತಂದೆಯಲ್ಲೇ ಹೆಣ ಕೊಳೆತು ನಾರಿದ್ರು ಸರಿ, ನನ್ನ ಸಾಲ ಮುಟ್ಟುವವರೆಗೂ ನಿನ್ನ ತಂದೆಯ ಅಂತ್ಯ ಸಂಸ್ಕಾರ ಮಾಡಲು ಬಿಡುವುದಿಲ್ಲ. ಇದು ನನ್ನ ನಿರ್ಧಾರ.
ಸಾವುಕಾರ, ನನ್ನ ತಂದಿ ಮೇಲೆ ಆನಿ ಮಾಡಿ ಹೇಳ್ತೀನಿ, ನಿನ್ನ ತಾಕೋಯಿ ಸಾಲ ಹೊತ್ತೊಂಡಕ್ಕ ತಂದು ಕೊಡ್ತೀನಿ.
ಆದ್ರ ಈಗ ಹಠ ಮಾಡ್ಬೇಡ ಯಪ್ಪ, ಈಗ ಹಠ ಮಾಡ್ಬೇಡ. ನಿನ್ನ ಕಾಲ್ ಬಿದ್ದು ಬೇಡ್ಕೊತೀನಿ, ನಮ್ಮ ಅಪ್ಪಗ ಅಂತ್ಯ ಸಂಸ್ಕಾರ ಮಾಡಾಕ ಅನುಮತಿ ಕೊಡು ಯಪ್ಪ, ಅನುಮತಿ ಕೊಡು. ತಮ್ಮ, ನೀನಾದ್ರೂ ಹೇಳೋಯಪ್ಪ ಸೌಕರ್ಯ, ತಂದಿ ಅಂತ್ಯ ಸಂಸ್ಕಾರ ಮಾಡಾಕ ನೀನಾರು ಹೇಳೋ ಯಪ್ಪ, ನೀನಾರ ಹೇಳ.
ಮೇಲಿಂದ ಮೇಲೆ ನನ್ನ ಸಲುವಾಗಿ ಸಾಲ ಮಾಡಿರ್ತೇನೋ ಹೇಳ್ತಿರ್ತೀಯಲ್ಲ ನೀನು ಸಾಹುಕಾರಿ. ನಮ್ಮ ತಂದೆ ಶವದ ಮೇಲೆ ಹಾನಿ ಮಾಡಿ ಹೇಳುವೆ, ಇವನಿಂದ ಒಂದು ಪೈಸಾ ಕೂಡ ಇಸ್ಕೊಂಡು ಹೋಗಿಲ್ಲ. ಅಂದಾಗೆ ಈ ಜವಾಬ್ದಾರಿ ನಾನೇಕೆ ಹೊರಬೇಕು? ಹಾ ಸಾಹುಕಾರಿ, ಹೇಗಾದರೂ ಸಾಲದ ನೆಪದಲ್ಲಿ ನಮ್ಮನೆಗೆ ಬಂದಿದ್ದೀರಾ. ನನಗೆ ಬರಬೇಕಾಗಿದ್ದ ಹೊಲ ಮತ್ತು ಮನೆ ಪಾಲಾಗುವವರೆಗೂ ನಮ್ಮ ತಂದೆಯ ಸಂಸ್ಕಾರ ಮಾಡಲು ನಾನು ಅನುಮತಿ ಕೊಡಲಾರೆ. ತಾವೇ ಮುಂದೆ ನಿಂತು ನನಗೆ ಪಾಲನ್ನು ಕೊಡಿಸಿಬಿಡ್ರಿ.
ಎಲ್ಲೋ ವಿಶ್ವ, ಎಂತ ಮಾತು ಮಾತಾಡ್ತೀಯಪ್ಪ, ಎಂತ ಮಾತು ಮಾತಾಡ್ತೀವೋ? ನಿನ್ನ ಸಂಬಂಧ ಅವ್ರ ತಾಕ ಸಾಲ ಮಾಡೀನಿ, ಈಗ ಸಾಲಕ್ಕೆ ಸಂಬಂಧನ ಇಲ್ಲ ಅಂತೀರೋ ಯಪ್ಪ, ಸಂಬಂಧನ ಇಲ್ಲ ಅಂತೀರ. ಯಪ್ಪ ಸಾವ್ಕಾರ, ನಮ್ಮ ತಮ್ಮಗ ಸಾಲ ಸಂಬಂಧ ಇಲ್ಲಂತ್ರಿ. ಇರೋದಕ್ರಿಪ್ಪ, ಇರೋದಕ್ರಿ. ನೋಡ್ರಿ, ಇಂಥ ಕಲಿಗಾಲದಾಗ ತಂದೆ ತಾಯಿರು ಮಕ್ಕಳು ಆಸ್ತಿ ಹಂಚ್ಕೊಂತಾರಂತ್ರಿ ಅಪ್ಪ, ಆಸ್ತಿ ಹಂಚ್ಕೊಂತಾರಂತ. ಆದ್ರ ನಮ್ಮ ಅಪ್ಪ ಇದ್ದಾಗ ನಮ್ಮ ಅಂತಂಬ್ರ ತಾಕಿಂತ ಭೇದ ಭಾವ ಬಂದಿದ್ದಿಲ್ರಿ, ಬಂದಿದ್ದಿಲ್ಲ.
ಈಗ ಈಗ ಬಂದತ್ತಂದ್ರ ಬರೋದಕ್ಕೆಪ್ಪ ಬಿಟ್ಟು ಬಿಡ್ರಿ. ಹೆಂಗಾದ್ರು ನೋಡ್ರಿಯಪ್ಪ, ನಮ್ಮ ಮನೆಗೆ ನಮ್ಮಪ್ಪನ ಹಿರಿಯ, ಅವನ ಶವದ ಮುಂದೆ ನಮ್ಮ ಆಸ್ತಿ ಭಾಗ ನೀವ ಮಾಡ್ಕೆ ಪುಣ್ಯ ಕಟ್ಕೊರಪ್ಪ, ನೀವ ಮಾಡಿ ಪುಣ್ಯ ಕಟ್ಕೋರಿ. ನೋಡ್ರಪ್ಪ, ನಮ್ಮ ತಂದೆ ಜೀವಂತಿದ್ದಾಗ ನನಗೊಂದು ಪತ್ರ ಬರೆದು ಕೊಟ್ಟಿದ್ದ. ಶಂಕರ, ನಾ ಸಾಯಿ ಮಠ ಈ ಪತ್ರ ಓದ್ಬೇಡಲಿ ಅಂದಿದ್ದ. ನಾನು ಓದಿಲ್ರಿಯಪ್ಪ, ಅದನ್ನ ಜೋಪಾನವಾಗಿಟ್ಟೀನಿ, ಅದನ್ನ ತಂದು ಕೊಡ್ತೀನಿ. ಅದ್ರಾಗ ಏನೈತೆ ಅನ್ನೋದು ಈ ದೈವಕ್ಕ ನೀವ ಹೇಳಕಂತ್ರಿಯಪ್ಪ. ತಂದು ಕೊಡ್ತೀನಿ ತಡ್ರಿಯಪ್ಪ, ತಂದು ಕೊಡ್ತೀನಿ. ಸಾವ್ಕಾರ ತಗೋ, ಇದ್ರಾಗ ಏನೈತೆ ಅನ್ನೋದು ಓದಿ ಹೇಳ್ರಿಯಪ್ಪ.
ಬಸಟ್ಟವ್ರ, ಈ ಪತ್ರದಲ್ಲಿ ಏನು ಬರೆದೈತಿ ಓದ್ ಹೇಳ್ರಿ ಒಂದಿಟ್ಟು.
ಈ ಕಾಗದಾಗ ನಿಮ್ಮ ತಂದೆಯವ್ರು ಏನು ಬರ್ದಾರಂದ್ರ, ವಿಶ್ವ ಶಂಕರ್ ಕಾಗದ ಓದಿ ನೀವು ಮುಗಿಸೋ ತನಕ ತುಟಿಕ್ ಪಿಟಕ್ ಕನ್ಬಾರ್ದು ನೋಡಪ್ಪ. ಯಾಕಂದ್ರ ನಾಲ್ಕು ಜನರ ಸಂಸಾಕ್ಷತ ಆಗಿ ಶ್ರೀ ರಂಗಪ್ಪ ನಿಂಗಪ್ಪ ಮೇಲಿನ ಮನಿ ಸಾಕಿನ ಗಾಲಾಪುರದು ಬರೆದು ಕೊಟ್ಟ ಏನಂದ್ರೆ, ನಮ್ಮ ಮೂಲ ಆಸ್ತಿ ಎಲ್ಲ ನಮ್ಮ ಮನ್ಯಾಗ 4 ಎಕರೆ ಜಮೀನು ನನಗೂ ಹಾಗೂ 3 ಜನ ಗಂಡು, 2 ಗಂಡು, ಅದ್ರಾಗ ಒಂದು ಹೆಣ್ಣು. ಒಟ್ಟಿನ ಮೇಲೆ ತಮಗೆ ಗಮನಕ್ಕೆ ಸತ್ಯ ಘಟನೆ ಏನಂದ್ರ, ಶಂಕರ್ ನನ್ನ ಹಿರಿಯ ಮಗ ನಿಜ, ಆದ್ರ ಜನರ ಕಣ್ಣಿಗೆ ನಾನು ಹಿರಿಯ ಮಗನಾದ್ರೂ ಆತ ನಾನು ಸಾಕಿದ್ದ ಮಗ.
ಆ ನಾನು ರಂಗತ್ತ ಸಾಕಿದ ಸಾಕು ಮಗನ ಇಲ್ಲ, ನಾನು ರಂಗತ್ ಸಾಕಿದ ಸಾಕು ಮಗನ ಇಲ್ಲೋ ಯಪ್ಪ. ಇದ್ರಾಗ ಏನೋ ಮೋಸ ಐತಿ, ಇದು ನಮ್ಮ ಅಪ್ಪರ ಕಾಗದಲ್ಲೋ.
ಲೇ ಶಂಕರ್, ನಿನ್ನ ತಂದೆ ನನ್ನ ಮಗನೆಲ್ಲಂದು ಈ ಕಾಗದಲ್ಲಿ ಬರೆದಿಟ್ಟಿರುವಾಗ ಇದ್ರಾಗ ಮೋಸ ಐತಿ ಮೋಸ ಐತಿ ಅಂತ ನಿಂತು ಹೊಯ್ಕೊಂಡ್ರ ನಿನ್ನ ಮಾತು ಯಾರು ಕೇಳ್ತಾರಲೇ ಇಲ್ಲಿ?
ಯಪ್ಪ, ಹಂಗಾದ್ರ ನಾ ರಂಗತ್ ಸಾಕಿದ ಸಾಕು ಮಗ. ಯಪ್ಪ ದೈವ, ನನ್ನ ನಿಜವಾದ ತಂದೆ ತಾಯಿ ಯಾರು ಯಪ್ಪ? ನೀವಾರು ಹೇಳಿ ಪುಣ್ಯ ಕಟ್ಕೋರು ಯಪ್ಪ, ಪುಣ್ಯ ಕಟ್ಕೋರೆ.
ಅಣ್ಣ, ಅಣ್ಣ, ಅಣ್ಣ.
ಅಣ್ಣ, ಇಬ್ಬರೆಲ್ಲರೂ ಅಷ್ಟೇ ಕಂಡ. ಇಡೀ ಪ್ರಪಂಚವೇ ನೀನು ರಂಗಜ್ಜನ ಮಗ ಅಲ್ಲ ಅಂತ ಸಾರಿ ಸಾರಿ ಹೇಳಿದ್ರು ನನ್ನ ಅಂತರಾತ್ಮ ಒತ್ತಿ ಒತ್ತಿ ಹೇಳ್ತಾ ಇದೆ, ನೀನೇ ನೀನೇ ನನ್ನ ಒಡ ಹುಟ್ಟಿದ ಅಣ್ಣ ಅಂತ.
ಏ ಕುರುಡಿ, ಸ್ವಂತ ಹಡಿದವರೇ ಬರೆದಿಟ್ಟು ಸತ್ತಿರುವಾಗ ಇವನಿಗೆ ಹೇಗೆ ತಂಗಿ ಆಗುವೆ? ಸುಮ್ಮನೆ ಬಿದ್ದುಕೋ.
ಪಾಪ ಮುಕ್ತ ಜೀವಿಯಾದ ನನ್ನ ತಂಗಿ ಮೇಲೆ ಯಾಕೆ ಒಬ್ಬ ಮಾಡ್ಕೋತೀರಪ್ಪ? ನಾನಂತೂ ಈ ಮನೆ ಮಗನಲ್ಲ, ಒಪ್ಕೋತೀನಿ ಒಪ್ಕೋತೀನಿ ಸೌಕಾರ. ನಾನು ಈ ಮನೆ ಮಗ ಅಲ್ಲಂತ್ರಿ. ಇಷ್ಟು ವರ್ಷ ರಂಗಜ್ಜ ತಂದು ಸಾಕಿ ಬೆಳೆಸಿ ನನ್ನ ದೊಡ್ಡವ್ರು ಮಾಡ್ಯಾನ. ಅವ ತಿನಿಸಿದ ಅನ್ನದ ಅಗಳಿಂತ್ರ ಯಪ್ಪ ನನ್ನ ಮೈಯಾಗ ರಕ್ತ ಹರಿಯಾಕತ್ತೈತಿ. ಅದಕ್ಕ ಈ ತಂದಿ ಋಣದ ಭಾರ ಋಣ ತೀರಿಸಿದ ಮಗ ಆಗಾಕ ಒಂದ ಒಂದು ಅವಕಾಶ ಮಾಡಿಕೊಡ್ರಿಯಪ್ಪ. ನಮ್ಮಪ್ಪಗ ನಾನ ಚಿತ್ತಿಗೆ ಬೆಂಕಿ ಇಡ್ತೀನಪ್ಪ, ನಿಮ್ಮ ಕಾಲು ಹಿಡಿದು ಬೇಡ್ಕೊಂತೀನಿ, ಇದೊಂದು ನಡೆಸಿಕೊಡು ಯಪ್ಪ, ನಡೆಸಿಕೊಡು.
ಹೇಗೆ?
ಅದು ನಿನ್ನಿಂದ ಸಾಧ್ಯವಿಲ್ಲ. ಹೆತ್ತ ಮಗನಿಂದಲೇ ತಂದೆ ಚಿಂತೆಗೆ ಬೆಂಕಿ ಇಟ್ಟರೆ ನನ್ನ ತಂದೆ ಆತ್ಮಕ್ಕೆ ಶಾಂತಿ ಸಿಗೋದು.
ಶಂಕರ್, ನೀನು ಬರೆದುಕೊಟ್ಟ ಸಾಲದ ಪತ್ರ ನಿನಗೆ ಕೈಗೆ ಕೊಟ್ಟೆಂದು ಸಾಬೀತಾಯಿತು. ಇನ್ನು ಮುಂದೆ ನನ್ನ ಸಾಲದ ಬಗ್ಗೆ ವಿಚಾರ. ನನ್ನ ಸಾಲ ಮುಟ್ಟುವವರೆಗೂ ನನ್ನ ಮನೆಯಲ್ಲಿ ಜೀತದಾಗಿ ದುಡಿದು ಮುಟ್ಟಿಸುವ ಮಗನೇ.
ಸೌಕಾರ, ಮಾಡಿದ್ದು ಮಾರ ಎಂಬಂಗ ನಾ ಮಾಡೀನಿ, ನಾನ ಉಂತೀನಿಪ್ಪ, ನಾನ ಉಂತೀನಿ ಸೌಕಾರ, ನಾ ಉಂತೀನಿ. ತಮ್ಮ ನಿಂತಾಕೊಂದು ಮಾತಪ್ಪ, ಇಷ್ಟು ಕಲಿತ್ರ ಪ್ರಾಮಾಣಿಕವಾಗಿ ಈ ಮನೆಗೆ ದುಡ್ಕೊಂತ ಬಂದೀನಿ. ಅದ್ರ ಸಲುವಾಗಿ ನಾನು ನನ್ನ ಮಗ ನಿನ್ನ ಚಪ್ಪಲಿ ಬಿಡುವ ಜಾಗದಾಗ ಬಿದ್ದು ಜೀವನ ಮಾಡ್ತೀವಯ್ಯಪ್ಪ. ಆದ್ರ ಈ ಮನೆಗೆ ಬಿಟ್ಟು ಹೊರಗೆ ಹಾಕ್ಬೇಡ ಯಪ್ಪ, ನಿನ್ನ ಕಾಲು ಹಿಡ್ಕೊತೀನಿ, ಈ ಮನೆಗೆ ಬಿಟ್ಟು ಹೊರಗೆ ಹಾಕಬೇಡ.
ಆಸೆಗೆ ಮಿತಿಯಿಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ. ತಂದೆ ತಂದೆಯ ಮಡಲೆ ಕೊಡೆಯಲ್ಲ.
ತಮ್ಮ ಇಟ್ಕೊರಪ್ಪ, ಕೊನೆ ಸಾರಿ ಆದ್ರ ಅಪ್ಪಗ ಎರಡು ಬಗಸಿ ಮಣ್ಣು ಹಾಕಾಕರ ಅವಕಾಶ ಮಾಡಿಕೊಡುವಯಪ್ಪ, ಅವಕಾಶ ಮಾಡಿಕೊಡುವ ತಮ್ಮ.
ಅಪ್ಪ. ಅಣ್ಣ, ಅಣ್ಣ, ನನ್ ಬಿಟ್ಟು ಹೋಗ್ಬೇಡ ಅಣ್ಣ. ಅಣ್ಣ, ನೀನ್ ಎಲ್ಲಿರ್ತೀಯೋ ನಾನು ಅಲ್ಲೇ ಇರ್ತೀನಿ. ಈ ಕರುಣೆ ಇಲ್ಲದವ್ರ ಹತ್ರ ನನ್ ಬಿಟ್ಟು ಹೋಗ್ಬೇಡ ಅಣ್ಣ, ಬಿಟ್ಟು ಹೋಗ್ಬೇಡ.
ವಿಶ್ವ ಏನ ಭಾಳ ಹೊತ್ತಾತು, ಅಂತ್ಯ ಸಂಸ್ಕಾರ ಮಾಡೋದ ನಡ್ರಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ನುಡಿಯಲ್ಲಿ, ನೋಡಲಾಗದ ಕಣ್ಣಿನಲ್ಲಿ, ಕಾಣಲಾಗದ ಜಾಗದಲ್ಲಿ ಕಚ್ಚಿಟ್ಟು ಬಿಟ್ಟಿಲ್ಲ ಕಂದ. ಹಿರಿಯರೋ ನಿನ್ನ, ಹಿರಿಯರೋ ನಿನ್ನ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ನೋಡಲಾಗದ.